ಅವ್ರು ಇರೋವರೆಗೂ ನಮ್ಮ ದಲಿತರಿಗೆ ಯಾವುದೇ ರೀತಿಯಲ್ಲೂ ನ್ಯಾಯ ಸಿಗಲ್ಲ. ಉದಾಹರಣೆಗೆ ನಮ್ಮದು ಯಾವುದಿದೆ S C P T S P ಇಪ್ಪತ್ತೈದು ಸಾವಿರ ಕೋಟಿ ಹಣನ, ದಲಿತರ ಹಣನ ನೀವು ತಗೊಂಡು ನೀವು ಗ್ಯಾರಂಟಿಗಳಿಗೆ ಉಪಯೋಗಿಸ್ಕೊತಾ ಇದ್ದೀರಲ್ಲ, ಇದು ನ್ಯಾಯನ ಸ್ವಾಮಿ? ಜನರಲ್ ಬಜೆಟಲ್ಲೇ ಕೊಡ್ರಿ ನೀವು ನಿಮ್ಮ ಗ್ಯಾರಂಟಿಗಳಿಗೆ, ನಿಮ್ಮ ಆಶ್ವಾಸನೆ, ನಿಮ್ಮ ಭರವಸೆಗಳಿಗೆ. ಯಾಕೆ ನೀವು ದಲಿತರ ಹಣನ S C P T S P ಹಣನೇ ಬೇಕಿತ್ತು ನಿಮಗೆ? ನಿಮ್ಗೆ ಆಗಲಿಲ್ಲ ಅಂದರೆ, ನಿಮ್ಮ ಶಕ್ತಿ ಇಲ್ಲ ಅಂದರೆ ಅನುಸಾರವಾಗಿ ಸುಮ್ಮನೆ ಇರಬೇಕಿತ್ತು ನೀವು. ಯಾಕೆ ಇಲ್ಲದೆಲ್ಲ ಗ್ಯಾರಂಟಿ ಕೊಟ್ಟು ನಿಮಗೆ ಜನ, ಈ ಕರ್ನಾಟಕ ಜನತೆ ಏನೋ ನಿಮ್ಗೆ ಗ್ಯಾರಂಟಿ ಕೇಳಿದ್ರಾ? ನಮಗೆ ಬದುಕೋಕ್ಕಾಗಲ್ಲ, ನಮ್ಗೆ ಜೀವನ ಮಾಡೋಕ್ಕಾಗಲ್ಲ. ನೀವು ಗ್ಯಾರಂಟಿಗಳು ಕೊಡಬೇಕು ಅಂದರೆ ಆರೋಗ್ಯ, ಹೆಲ್ತ್ ವಿಶೇಷ ಬಗ್ಗೆ, ಶಿಕ್ಷಣದ ಬಗ್ಗೆ, ಇದ್ರ ಬಗ್ಗೆ ಕೊಡಿ, ಉದ್ಯೋಗದ ಬಗ್ಗೆ ಕೊಡಿ ನಿಮ್ಮ ಗ್ಯಾರಂಟಿನ. ಅದನ್ನು ಬಿಟ್ಟು ನೀವು ಬೇಡದ ವಿಚಾರಗಳೆಲ್ಲ ನೀವು ಗ್ಯಾರಂಟಿಗಳು ಕೊಟ್ಟು ಇವತ್ತಿನ ದಿನ ಕರ್ನಾಟಕ ಖಜಾನೆ ಖಾಲಿ ಮಾಡಿ ಕೈ ತೊಳ್ಕೊಂಡು ಕುಂತಿದ್ದೀರ. ಹಾಗಾಗಿ ದಲಿತ ವಿರೋಧಿ ಅಂದರೆ ಕರ್ನಾಟಕದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅಂತ ಈಗ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದ ನಂತರ ಇಂಥ ಉದಾಹರಣೆಗಳಲ್ಲಿ ಮಲ್ಲಿಕಾರ್ಜುನ್ ಖರ್ ಖರ್ಗೆ ಅವ್ರಿಗೆ ಪ್ರಧಾನಮಂತ್ರಿಗಳು ಸ್ಥಾನ ಕೊಡೋಕ್ಕೂ ಅವರು ಒಪ್ತಾ ಇಲ್ಲ. ಅವರೇನು ಆಯ್ಕೆ ಮಾಡಲ್ಲ ಬಿಡಿ, ಯಾರು ಸಿದ್ದರಾಮಯ್ಯನವರು, ಹೈಕಮಾಂಡ್ ಮಾಡುತ್ತೆ. ಬಟ್ ವಿರೋಧ ಮಾಡ್ತಾ ಇದ್ದಾರೆ, ದಲಿತ ವಿರೋಧಿ ತಾನೇ ಇವರು. ಇವರು ರಾಹುಲ್ ಗಾಂಧಿ ಮೆಚ್ಚಕ್ಕೋಸ್ಕರ, ಇಂದಿರಾ ಗಾಂಧಿ ಮೆಚ್ಚಕ್ಕೋಸ್ಕರ ಇವರು ಅವ್ರನ್ನ ಮಾಡ್ತಾರೆ. ಹಾಗಾಗಿ ಖರ್ಗೆ ಅವ್ರನ್ನ ಕೇಂದ್ರ ಕಳಿಸಿದ್ರು, ಅವೆಲ್ಲ ಆಯಿತು, ಓಕೆ, ಅದೆಲ್ಲ ಬಿಡಿ ಅನ್ಕೊಂಡು ಸುಮ್ಮನೆ ಅದು. ಈ ಥರ ಒಂದು ವ್ಯವಸ್ಥೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವಾಗ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಒಬ್ಬ ಮಹಿಳೆಗೆ ವಿವಸ್ತ್ರ ವಿಸ್ತಾರಗೊಳಿಸಿ ಆ ಪ್ರಕರಣ ಎಲ್ಲ ಆಯಿತು ಕಾಂಗ್ರೆಸ್ ಸರ್ಕಾರದಲ್ಲಿ. ಆ ಮಹಿಳೆ ಬಗ್ಗೆ ಅವ್ರು ಏನಾದ್ರು ಒಂದು ಸ್ಟೇಟ್ಮೆಂಟ್ ಕೊಟ್ರ, ಒಂದೇನಾದ್ರು ರಕ್ಷಣೆ ಕೊಟ್ರ ಆ ಮಹಿಳೆಗೆ? ದಲಿತರ ಪರವಾಗಿದ್ದೀವಿ ನಾವು ಅಂತ ಹೇಳ್ತಾರೆ. ಯಾವ ರೀತಿ ಇರ್ತಾರೆ ಇವರು? ಅಂಥ ಸಂದರ್ಭದಲ್ಲಿ ಅವ್ರ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಅವ್ರನ್ನ ಕಡೆಗಣಿಸಿ ಬೇರೆ ಒಂದು ವರ್ಗನ ಅವತ್ತು ಮುಖ್ಯ ಮುಖ್ಯಮಂತ್ರಿ ಮಾಡಿದ್ದಾರೆ. ಇದು ದಲಿತರಿಗೆ ಮಾಡಿದಂಥ ಅನ್ಯಾಯ ಅಲ್ವೇ ಕಾಂಗ್ರೆಸ್ ಪಕ್ಷ ಅವತ್ತು? ಹಾಗಾದರೆ ನೀವು ಇಡೀ ಕಾಂಗ್ರೆಸ್ ಪಕ್ಷ ಇತಿಹಾಸ ತಿಳ್ಕೊಬನ್ನಿ, ಯಾರು ಅಧ್ಯಕ್ಷರಾಗಿರ್ತಾರೆ, ಯಾರು ಮುಂಚೂಣಿಯಲ್ಲಿರ್ತಾರೆ, ಅವರ ನೇತೃತ್ವದಲ್ಲಿ ಚುನಾವಣೆಗೆ, ಸಾರ್ವತ್ರಿಕ ಚುನಾವಣೆಗೆ ಹೋಗಿರ್ತಾರೆ, ಅವರ ಸಮ್ಮುಖದಲ್ಲಿ ಗೆದ್ದ ನಂತರ ಅವ್ರನ್ನೇ ಮುಖ್ಯಮಂತ್ರಿ ಪ್ರಧಾನಮಂತ್ರಿಗಳ ಮಾಡೋಂಥ ಸಂಸ್ಕೃತಿ ಬೆಳೆಸ್ಕೊಬಂದಿದೆ. ಆದರೆ ದಲಿತರು ಅನ್ನೋ ಕಾರಣಕ್ಕೋಸ್ಕರ ಅವತ್ತಿನ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಅವತ್ತು ಕಡೆಗಣಿಸಿ ಬೇರೆ ಒಂದು ವರ್ಗದ, ನಾನು ಅವ್ರ ಹೆಸರು ಹೆಸರು ಹೇಳೋಕ್ಕೆ ಇಷ್ಟಪಡೋದಿಲ್ಲ, ಬೇರೆ ಒಂದು ವರ್ಗನ ಅವ್ರನ್ನ ಅವರ ಮುಖ್ಯಮಂತ್ರಿ ಮಾಡೋಕ್ಕೆ ಮಾಡ್ತಾರೆ. ಅದಾದ ನಂತರ ಎಷ್ಟು ಉದಾಹರಣೆಗಳಾಗಿದೆ ಅಂದರೆ ಅಷ್ಟು ಉದಾಹರಣೆಗಳಿದೆ. ಹಾಗಾಗಿ ಮತ್ತೆ ಈ ನಡುವೆ ಸ ಲೋಕಸಭಾ ಚುನಾವಣೆ ನಂತರ ಪ್ರಕಟಣೆ ನಂತರ ಕೇಜ್ರಿವಾಲ್ ಅವರು, ದೆಹಲಿ ಮುಖ್ಯಮಂತ್ರಿಗಳು ಕೇಜ್ರಿವಾಲ್ ಅವರು, ಮತ್ತು ಆಮೇಲೆ ಮಮತಾ ಬ್ಯಾನರ್ಜಿ ಅವರು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಪ್ರಧಾನಮಂತ್ರಿಯಾಗಿ ಘೋಷಣೆ ಮಾಡಬೇಕು ನೀವು ಅಂತ ಅವರು ಷರತ್ತು ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿಯವರಾಗಬೇಕು ಅಂತ ಅವರು ಪ್ರಶ್ನೆ, ಅವರು ಸಲಹೆ ಕೊಡ್ತಾರೆ. ಇದು ಸಿದ್ದರಾಮಯ್ಯನವ್ರಿಗೆ ದಲಿತರ ಮೇಲೆ ಎಷ್ಟು ಅಸೂಯೆ ಇದೆ, ಅವ್ರ ಬಗ್ಗೆ ಎಷ್ಟು ಅವ್ರ ಬಗ್ಗೆ ದಲಿತರ ಬಗ್ಗೆ ಅಸಡ್ಡೆ ಇದೆ, ಇದು ಎತ್ತಿ ತೋರಿಸುತ್ತೆ.
ಸಿದ್ದರಾಮಯ್ಯವರು ಕೂಡ ದಲಿತ ವಿರೋಧಿ ಅಂತ ಹೇಳ್ತಾ ಇದ್ದಾರೆ.
ನೂರಕ್ಕೆ ನೂರಷ್ಟು ದಲಿತ ವಿರೋಧಿಗಳು ಅಂದರೆ ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕಾಂಗ್ರೆಸ್ನವರು ಸಮರ್ಥನೆ ಮಾಡ್ಕೋತಾರೆ. ಎ I C C ಅಧ್ಯಕ್ಷರಾಗಿ ನಾವು ದಲಿತ ಸಮುದಾಯಕ್ಕೆ ಸೇರಿದಂತ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಆಯ್ಕೆ ಮಾಡಿದ್ವಿ, ಬಟ್ ಪ್ರಧಾನಿ ಅಭ್ಯರ್ಥಿಯಾಗಿ ಇನ್ನೂ ಯಾರನ್ನೂ ಕೂಡ ಘೋಷಣೆ ಮಾಡ್ತಾ ಇಲ್ಲ, ಮಾಡಿಲ್ಲ.
ಮಾಡಬೇಕಲ್ಲ ನೀವು. ನಮಗೆ ಏನಪ್ಪ ಅಂದರೆ, ಈಗ ನೀವು ಯಾರನ್ನೂ ಘೋಷಣೆ ಮಾಡಲ್ಲ, ಘೋಷಣೆ ಮಾಡಿ ದಲಿತರು ಓಟ್ ಬೇಕು. ದಲಿ ಚುನಾವಣೆ ಹಿಂದೆ ನೀವು ಪ್ರಕಟಣೆ ಮಾಡ್ತೀರಾ, ದಲಿತರಿಗೆ ಮುಖ್ಯಮಂತ್ರಿ ಕೊಡ್ತೀವಿ, ಬ ದಲಿತರಿಗೆ ಉಪಮುಖ್ಯಮಂತ್ರಿ ಕೊಡ್ತೀವಿ, ದಲಿತರಿಗೆ ಆ ಒಂದು ಉದ್ಯೋಗಗಳು ಕೊಡ್ತೀವಿ ಅಂತ ನೀವು ಆಶ್ವಾಸನೆ ಕೊಟ್ಟು ನೀವು ತಗೊಳ್ತೀರಲ್ಲ ನಮ್ಮ ದಲಿತರ ಓಟ್ನ. ನೀವು ದಲಿತರು ಗೆದ್ದ ಮೇಲೆ ಯಾಕೆ ನೀವು ಕರ ಕಡೆಗಣಿಸ್ತೀರಾ? ಅದು ನಮ್ಮ ಪ್ರಶ್ನೆ.
ಅಂದ್ರೆ ದಲಿತರನ್ನ ಕೇವಲ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊತಿದ್ದಾರೆ ಕಾಂಗ್ರೆಸ್.
ವೋಟ್ ಬ್ಯಾಂಕಾಗಿ ಇವತ್ತಿನ ಕಾಂಗ್ರೆಸ್ಸು ಎಪ್ಪತ್ತು ವರ್ಷಗಳಿಂದ ಬೆಳೆಸ್ಕೊಂಡು ಬಂದಿದೆ. ಹಾಗಾಗಿ ದಲಿತ ಮತದಾರರುಗಳು, ದಲಿತ ಕಾಂಗ್ರೆಸ್ ನಾಯಕರುಗಳು, ದಯಮಾಡಿ ನಾನು ಮನವಿ ಮಾಡ್ತಾಯಿದ್ದೀನಿ, ದಯಮಾಡಿ ಇದನ್ನು ಅರ್ಥ ಮಾಡ್ಕೊಳ್ಳಿ. ದಲಿತರ ಬಗ್ಗೆ ಯಾರು ಕಾಳಜಿ ಇದೆ, ಯಾವ ಪಕ್ಷ ಕಾಳಜಿ ಇದೆ, ಯಾರು ನಮ್ಮ ಬೆಂಬಲವಾಗಿ ನಿಂತಿದ್ದಾರೆ, ಅವ್ರಿಗೂ ನೀವು ಬೆಂಬಲ ಕೊಡಿ ದಯಮಾಡಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ಉದಾಹರಣೆಗಳು ಹೇಳಿ ಹೇಳ್ತಾ ಇದ್ದೀನಿ ನಿಮಗೆ, ಯಾವ ರೀತಿ ವಿರೋಧ ಮಾಡ್ತಾ ಇದ್ದಾರೆ ದಲಿತರಿಗೆ, ಯಾವ ರೀತಿ ನಮಗೆ ಅನ್ಯಾಯ ಮಾಡ್ತಾಯಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಖರ್ಗೆ ಖರ್ಗೆ ಅವರು ಪ್ರಧಾನಿ ಆಗಲಿ ಅಂತ ನಮಗೂ ಇವತ್ತು ಆಸೆ ಇದೆ, ನಮಗೂ ಒಂದು ಬಯಕೆ ಇದೆ. ಮಾಡಿ, ನೀವು ಮಾಡಲ್ಲ. ಅದು ಹಾಗಾಗಿ ತೊ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಮಾನ್ಯ ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂದ್ಬಿಟ್ಟು, ಆಮೇಲೆ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂದ್ಬಿಟ್ಟು ಸಿದ್ದರಾಮಯ್ಯನವರು ಅವತ್ತಿನ ಜಿ ಪರಮೇಶ್ವರ್ನ ಸೋಲ್ಸಂಥ ಘಟನೆ ಇಡೀ ರಾಜ್ಯದಲ್ಲಿ ಜಗಜ್ಜಾಹೀರಾಗಿದೆ. ಯಾ ಯಾಕೆಂದರೆ ಮುಖ್ಯಮಂತ್ರಿ ಪೋಸ್ಟಿಂಗ್ ನಮಗಿರ್ತಾರೆ, ನಮಗೆ ನಮಗೆ ಪೈಪೋಟಿ ಇರ್ತಾರೆ, ಆಕಾಂಕ್ಷಿಯಾಗಿರ್ತಾರೆ ಅಂತ. ಇಂಥ ಸಂದರ್ಭದಲ್ಲಿ ಅವರು ಜಿ ಪರಮೇಶ್ವರನ್ನ ಸಾಮಾನ್ಯ ಗ್ರಾಮ ಪಂಚಾಯತಿ ಮೆಂಬರು ಆಗ ಆಗಕ್ಕಾಗಂಥ ಅನರ್ಹ ಇದ್ದಂಥ ವ್ಯಕ್ತಿಗೆ ಅವ್ರನ್ನ ಗೆಲ್ಸೋಕ್ಕೆ ಕುಮ್ಮಕ್ಕು ಕೊಟ್ಟು ಅವ್ರಿಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟು ಮುಖ್ಯಮಂತ್ರಿಗಳು ಅವ್ರು ಜಿ ಪರಮೇಶ್ವರನ ಸೋಲಿಸೋದು ದಲಿತ ವಿರೋಧಿಗಳಲ್ವೇ? ಮತ್ತು ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಉದ್ದ ಉದ್ದೇಶಕ್ಕೋಸ್ಕರ ಅವ್ರನ್ನ ಕೇಂದ್ರಕ್ಕೆ ಅವ್ರು ಕಳಿಸ್ತಂಥ ದಲಿತ ವಿರೋಧಿಗಳಲ್ವೇ? ಎಂಟರಿಂದ ಒಂಬತ್ತು ಬಾರಿ ಗೆದ್ದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಎಮ್ ಎಲ್ ಎ ಆಗಿ ಅವರ ಒಂದು ಉತ್ತರ ಕರ್ನಾಟಕ ಅವರ ಜಿಲ್ಲೆ ಅವರ ಕ್ಷೇತ್ರದಲ್ಲಿ ಅವ್ರನ್ನ ಏಕಾಏಕಿ ಕಳಿಸೋಂಥ ಅವಶ್ಯಕತೆ ಏನಿತ್ತು?
ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ದಲಿತ ವಿರೋಧಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವತ್ತು. ನಿಮ್ಗೇನಾದ್ರು ದಲಿತರ ಬಗ್ಗೆ ನಿಮ್ಮ ಕಾಳಜಿ, ಆಸಕ್ತಿ ಏನಾದ್ರು ಇದ್ದರೆ, ನಾನು ಒಬ್ಬ ದಲಿತ ಅಂತ ಹೇಳ್ಕೊತಾರೆ ಅವರು, ಅದು ಯಾವುದೇ ಕಾರಣಕ್ಕೂ ಆಗೋಲ್ಲ. ನಿಮ್ಮ ಸರ್ಟಿಫಿಕೇಟ್ ಏನು ಬದಲಾವಣೆ ಮಾಡೋಕ್ಕಾಗತ್ತಾ? ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಗೆ ಏನಾದ್ರು ದಲಿತರ ಬಗ್ಗೆ ಕಾಳಜಿ ಇದ್ದು, ಪ್ರೀತಿ ಇದ್ದು, ವಿಶ್ವಾಸ ಇದ್ದರೆ ರಾಜೀನಾಮೆ ಕೊಡಿ ಈ ಕ್ಷಣದಲ್ಲಿ. ಈ ಕ್ಷಣದಲ್ಲಿ ರಾಜೀನಾಮೆ ಕೊಟ್ಟು ನೀವು ದಲಿತರಿಗೆ ಮುಖ್ಯಮಂತ್ರಿ ಮಾಡಿ. ಪ್ರಭಾವಿ ನಾಯಕರುಗಳಿದ್ದಾರೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಮಾಡಿ, ಇಲ್ಲ ಜಿ ಪರಮೇಶ್ವರ್ ಅವರು ಮಾಡಿ, ಇಲ್ಲ ಎಚ್ ಸಿ ಮಹದೇವಪ್ಪ ಅವ್ರನ್ನೇ ಮಾಡಿ ಮಾಡಿ. ಅವ್ರು ನಿಮ್ಮಷ್ಟೇ, ನಿಮಗಿಂತ ಹೆಚ್ಚಾಗಿ ಅನುಕೂ ಅನುಭವಿಗಳಿದ್ದಾರೆ ಅವರು. ನೀವು ಮಾನ್ಯ ಎಚ್ ಡಿ ದೇವೇಗೌಡರ ಗರಡಿಲಿ ಬೆಳೆದಂಥವರು ನೀವು. ಹುಟ್ಟು ನೀವು ಜಾತ್ಯತೀತ ಜನತಾದಳದಲ್ಲಿ ದೇವೇಗೌಡರ ಗರಡಿಲಿ ಬೆಳೆದಂಥವ್ರು ನೀವು. ಇವತ್ತು ದೇವೇಗೌಡರಿಗೂ ನೀವು ಬೆನ್ನುಚೂರಿ ಆಗ್ತೀರಾ? ನಿಮ್ಮ ಒಂದು ಜೀವನ ಚರಿತ್ರೆ ಸುಗಮವಾಗಲಿ ಅನ್ನೋದಕ್ಕೆ ನಿಮ್ಮ ಹಿಂಬಾಲಕರೇ ಇರಬೇಕು.